ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿ. ಇವತ್ತು ನೋಡಿ ನಮ್ಮ ನಾದಿನಿ ಬರ್ತಡೇ ಇತ್ತು, ಅವಳು ಊರಿಗೆ ಬಂದಿದ್ಲು. ಅದಕ್ಕೆ ಕೂಡ ಊರಲ್ಲೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಎಲ್ಲರೂ ಸೇರಿಬಿಟ್ಟು. ಅವ್ರ ಹಸ್ಬೆಂಡು ಕೇಕು ಅದೆಲ್ಲ ತೊಗೊಂಡು ಬಂದಿದ್ದರು. ಡೆಕೋರೇಷನ್ ಸಿಂಪಲ್ಲಾಗಿ ಮಾಡಿದ್ರು, ಜಾಸ್ತಿ ಏನು ಮಾಡಿರಲಿಲ್ಲ. ನಾವು ಬಲೂನೆಲ್ಲ ತೊಗೊಂಬನ್ನಿ ಅಂತ ಫೋನ್ ಮಾಡಿದ್ವಿ, ಬಟ್ ಅವ್ರು ಮರ್ತಾಗೆ ಬಂದಿದ್ದರು. ಅಂದರೆ ಸಿಂಪಲಾಗಿ ಡೆಕೋರೇಷನ್ ತೊಗೊಂಬಂದಿದ್ರು. ನೋಡಿ ಅವ್ರ ಹಸ್ಬೆಂಡ್ ಇಬ್ಬರು ಸೇರಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಅವಳು ಅಷ್ಟೊತ್ತಿಗೆ ಅವಳು ಇನ್ನೂ ಟೈಮ್ ಆಯಿತು, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಮುನ್ಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಲು. ಅಷ್ಟೊತ್ತಿಗೆ ಅವ್ರು ಬಂದರು. ಹಾಗೆ ಸಿಂಪಲಾಗಿ ಡೆಕೋರೇಷನ್ ಮಾಡಿಬಿಟ್ಟು ಬರ್ತಡೇ ಮಾಡ್ತಾಯಿದ್ದೀವಿ. ಅವಳಿಗೆ ಫುಲ್ ಇವಾಗ ಖುಷಿ ಆಗಿಬಿಡ್ತು. ಅಂದರೆ ಬರಲ್ಲ ಅಂದ್ಕೊಂಡಿದ್ಲು, ಅವ್ರು ಸರ್ಪ್ರೈಸಾಗಿ ಬಂದರು ಅವರು. ನೋಡಿ ಎಲ್ಲ ಕೇಕೆಲ್ಲ ಕಟ್ ಮಾಡೋಕ್ಕೆಲ್ಲ ಇದು ಮಾಡ್ತಿದ್ದಾರೆ. ಅದು ನೋಡಿದರೆ ಅವಳು ಇದೆಲ್ಲ ಕೇಕ್ ಮೇಲೆ ಬಿದ್ದುಬಿಡ್ತು. ಅದು ಸ್ವಲ್ಪ ಅಡ್ಡೇನಾದ್ರು ಇಟ್ಕೊಂಡಿದ್ರೆ ಸರಿ ಹೋಗ್ತಿತ್ತು. ನೋಡಿ ಮರ್ತ್ಬಿಟ್ಟು ಹಾಗೆ ಎಲ್ಲ ಇದು ಮಾಡಿಬಿಟ್ರು, ಅದೆಲ್ಲ ಕೇಕ್ ಮೇಲೆ ಎಲ್ಲ ಬಿದ್ದುಬಿಡ್ತು. ನೋಡಿ ಚೆನ್ನಾಗಿ ಕೇಕು ಕೂಡ ಚೆನ್ನಾಗಿ ಹಾರ್ಟ್ ಶೇಪಲ್ಲಿದೆ, ಚೆನ್ನಾಗಿ ತಂದಿದ್ರು. ಹನಿ ಕೇಕ್ ಅನಿಸುತ್ತೆ ಅದು, ನೋಡಿರಲಿಲ್ಲ. ಹಾಗೆ ನೋಡಿ ಎಲ್ಲ ನಮ್ಮ ಅಕ್ಕಪಕ್ಕ ಅವರೆಲ್ಲರೂ ಕೂಡ ಬಂದಿದ್ದರು. ಎಲ್ಲ ಸೇರಿ ಅದು ಎಲ್ಲ ಬಿದ್ದುಬಿಟ್ಟಿತ್ತಲ್ಲ ಕೇಕ್ ಮೇಲೆ, ಹಾಗೆ ತಿಂದರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಹಾಗೆ ಕೂಡ ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡೋದು ಅಂದರೆ ಏನೋ ಒಂಥರ ಖುಷಿ ಅಲ್ವಾ. ಬರ್ತಡೇ ಸೆಲೆಬ್ರೇಷನ್ ಮಾಡೋದಂದರೆ ಎಲ್ಲರಿಗೂ ಖುಷಿ ಇರುತ್ತೆ. ಬಟ್ ನಮ್ಮದೆಲ್ಲ ಏನು ಮಾಡಲ್ಲ, ಫಸ್ಟ್ ಅಲ್ವಾ, ಮದುವೆ ಆದಮೇಲೆ ಇದು ಫಸ್ಟ್ ಬರ್ತಡೇ ಅವಳದು. ಅದಕ್ಕೆ ಫುಲ್ ಖುಷಿಯಾಗಿ ಗ್ರ್ಯಾಂಡಾಗೇನು ಮಾಡಿರಲಿಲ್ಲ. ಇವರು ನೋಡಿ ನಮ್ಮ ಅತ್ತೆಯವರು, ಅಂದರೆ ಇವಳಿಗೆ ದೊಡ್ಡಮ್ಮ. ಇವ್ರು ನೋಡಿ ಅವರಿಗೆ ತುಂಬ ನಾಚಿಕೆ ಆಗ್ತಿತ್ತು. ನಾವೇನೋ ರೇಗಿಸ್ತಾ ಇದ್ವಿ, ತಿನ್ನಿಸು ಹಾಕಿ ತಿನ್ನಿಸು ಅಂತಂದ್ಬಿಟ್ಟು ಅವ್ರಿಗೆ ಫುಲ್ ನಾಚಿಕೆ ಆಗಿಬಿಡ್ತಿತ್ತು. ಏ ಸುಮ್ಮನೆ ಇರು, ವೀಡಿಯೋ ಮಾಡಬೇಡ ಮಾಡಬೇಡ ಅಂತಿದ್ರು. ಅವ್ರಿಗೆ ಗೊತ್ತಿತ್ತು ನನ್ನ ಫೋನಲ್ಲಿ ಯೂಟ್ಯೂಬಿಗೆ ಹಾಕ್ತೀನಿ ಅಂತ ಅಂದ್ಬಿಟ್ಟು, ಅದಕ್ಕೆ ಮಾಡಬೇಡ ಮಾಡಬೇಡ ಅಂತಿದ್ರು. ನಾನು ಸುಮ್ಮನೆ ಗೊತ್ತಿಲ್ದಂಗೆ ವೀಡಿಯೋ ಮಾಡಿಕೊಂಡೆ. ಇವರು ನಮ್ಮ ಅಜ್ಜಿಯವರು, ಅಂದರೆ ನಮ್ಮ ಮನೆಯವರು ಇದ್ದಾರಲ್ಲ ಅವರ ಅಜ್ಜಿಯವರು. ಎಲ್ಲರೂ ಕೂಡ ಕರೆದು ಕೇಕ್ ತಿನ್ನಿಸ್ತಿದ್ದಾರೆ. ಅಂದರೆ ಇದೇ ಫಸ್ಟ್ ಅಲ್ವಾ, ಮದುವೆ ಆದ ಫಸ್ಟ್ ಬರ್ಡೇ ಆಗಿರೋದ್ರಿಂದ ಸ್ವಲ್ಪ ಆದರೂ ಸಿಂಪಲ್, ಗ್ರ್ಯಾಂಡ್ ಏನಿರಲಿಲ್ಲ, ಸಿಂಪಲಾಗಿ ಮಾಡಿದರು. ಹಾಗೆ ಎಲ್ಲರೂ ಕೂಡ ಕೂತ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಕೇಕ್ ತಿಂದ್ಕೊಂಡು ಎಲ್ಲ ಕೂತ್ಕೊಂಡಿದ್ರು. ಏನೋ ಒಂಥರ ಖುಷಿ ಆಗ್ತಿತ್ತು. ಅವಳು ಮತ್ತೆ ನಾಳೆ ಊರಿಗೆ ಹೋಗಿಬಿಡ್ತಾಳೆ. ಇವರು ನೋಡಿ ನಮ್ಮ ಅತ್ತೆ, ಇವರು ನಮ್ಮ ಚಿಕ್ಕತ್ತೆ ಇರೋದು. ಅವರಿಗೂ ಫುಲ್ ರೇಗಿಸ್ತಿದ್ವಿ, ಚೆನ್ನಾಗಿ ಹಚ್ಚು ಕೇಕು ಅಂತ ಅಂದ್ಬಿಟ್ಟು ಫುಲ್ ರೇಗಿಸ್ತಾ ಇದ್ವಿ. ಅವರು ಬೇಡ ಬೇಡ ಅಂತ ಹೇಳ್ತಿದ್ರು. ಇವರು ನಮ್ಮ ನಾದಿನಿ ಇದ್ದಾರಲ್ಲ, ಅವರು ಹಸ್ಬೆಂಡ್ ತಮ್ಮ ಇದ್ದಾರೆ ಅವರು. ನಮ್ಮ ನಾದಿನಿಗೆ ಮೈದುನ ಅವರು. ಅವರು ಕೂಡ ಬಂದಿದ್ದರು. ಎಲ್ಲ ಫೋಟೋ ತೆಗ್ಸ್ಕೊಳೋದ್ರಲ್ಲೇ ಬ್ಯುಸಿ ಇದ್ದರು. ಫೋಟೋ ಹಾಕಿ ತೆಗಿ ತೆಗಿ ಅಂತೇಳಿ ಎಲ್ಲ ಫೋಟೋ ತೆಗೆಸ್ಕೊಳ್ತಾ ಇದ್ದರು. ಖುಷಿ ಆಗ್ತಿತ್ತು ಏನೋ ಒಂಥರ. ಅಂದರೆ ನನಗೆ ಕರೀತಿದ್ರು ಬಾ ಅಂತೇಳಿ, ನನಗೆ ಹೋಗಿರಲಿಲ್ಲ. ನಾನು ವೀಡಿಯೋ ಮಾಡ್ತೀನಿ, ನೀವೇ ಇದು ಮಾಡಿ ಅಂತ ಹೇಳ್ತಿದ್ವಿ. ಹಾಗೆ ಕೂಡ ಎಲ್ಲ ಸೆಲೆಬ್ರೇಷನ್ ಮಾಡಿ ಚೆನ್ನಾಗಿತ್ತು. ಇವರು ಕೂಡ ನಮ್ಮೂರವರೇ. ಇವರು ಎಲ್ಲ ಕೇಕ್ ತಿನ್ನಿಸ್ತಾಯಿದ್ರು. ಏನೇನೋ ಕಾಮಿಡಿ ಮಾಡ್ಕೊಂಡು ಏನೇನೋ ಹೇಳ್ಕೊಂಡು ನಗ್ತಿದ್ರು. ಅವಳಿಗೂ ನಾಚಿಕೆ ಆಗ್ತಾಯಿತ್ತು, ಏನೇನೋ ಹೇಳ್ತಿದ್ದಾರೆ ಅಂತ. ಎಲ್ಲರೂ ಕೇಕ್ ತಿಂತ ಅಂದರೆ ತಿನ್ನಿಸ್ತಾ ತಿನ್ನಿಸ್ತಾನೆ ಅರ್ಧ ಕೇಕ್ ಅಲ್ಲೇ ಖಾಲಿ ಆಗೋಯಿತು ಅಂತಲೂ ಹೇಳ್ತಿದ್ರು. ಹಾಗೆ ಚೆನ್ನಾಗಿತ್ತು ಏನೋ ಒಂಥರ. ಒಂದು ಗಿಫ್ಟೆಲ್ಲ ಅಂದರೆ ಬಟ್ ನಾವೇನು ಗಿಫ್ಟೆಲ್ಲ ತಂದಿಲ್ಲ, ಅವ್ರ ಹಸ್ಬೆಂಡ್ ಏನೋ ತೊಗೊಂಬಂದಿದ್ರು ಗಿಫ್ಟು. ನೋಡಿ ಇವರು ಕೂಡ ಹೆಂಗೆ ರೇಗಿಸ್ತಾ ಇದ್ದಾರೆ ಅವಳಿಗೆ ಫುಲ್ ಖುಷಿಯಾಗಿ ಇಲ್ಲಿದ್ಲು. ಹಾಗೆ ಕೂಡ ಅವ್ರ ಹಸ್ಬೆಂಡು ಕೂಡ ಏನೋ ಗಿಫ್ಟ್ ತೊಗೊಂಬಂದು ಕೊಟ್ಟರು. ಮೋಸ್ಟ್ಲಿ ಫೋಟೋ ಅಂತ ಅನಿಸುತ್ತೆ ಅಂತ ನಾವು ತೋರಿಸು ತೋರಿಸು ಇವಾಗಲೇ ಓಪನ್ ಮಾಡು ಅಂತ ಹೇಳ್ತಿದ್ವಿ. ಅವಳು ಬೇಡ ಇರಲಿ ಅಂತ ಹೇಳ್ತಿದ್ಲು.
ಹಾಗೆ ಕೂಡ ನೋಡಿ ಎಲ್ಲ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ನಮ್ಮ ಮನೆಯವ್ರು ಕೂಡ ಬಂದರು. ಅವರಿಗೂ ನಾಚಿಕೆಯಾಗಿ ಬೆಂತರ ಮುಖ ತೋರಿಸು ತೋರಿಸು ಅಂದ್ರೆ ನಾಚಿಕೆ, ಸುಮ್ಮನೆ ಇರು ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ರು. ಅವರಿಗೂ ಕೂಡ ಅಂದರೆ ಅಣ್ಣ ಅಲ್ವಾ, ಅಣ್ಣ ತಂಗಿ ಜೋಡಿ ನೋಡಿ ಹೇಗಿದೆ ಅಂತೇಳಿ ಏನೋ ಹೇಳ್ಕೊಂಡು ಅವರು ಕೂಡ ಏನೋ ಹೇಳ್ತಿದ್ರು. ನಮಗೆಲ್ಲ ರೇಗಿಸ್ತಿದ್ರು ಅವರಿಗೆಲ್ಲ. ಅಂದರೆ ಫುಲ್ ಎಂಜಾಯ್ ಮಾಡಿದ್ವಿ, ಅಂದರೆ ಚೆನ್ನಾಗಿತ್ತು. ಎಲ್ಲರೂ ಕೂಡ ಬರ್ತಡೇ ಸೆಲೆಬ್ರೇಷನ್ ಫುಲ್ ಎಂಜಾಯ್ ಮಾಡಿದ್ರು. ಅವ್ರಿಗೂ ನೋಡಿ ಇವರೇ ಗಿಫ್ಟ್ ಕೊಡ್ತಿದ್ದಾರೆ, ಪಾಪ ಅವ್ನು ಕೊಡೋಕೆ ಬರ್ತಿದ್ದಾನೆ. ಅಷ್ಟೊತ್ತಿಗೆ ಇರು ಇರು ಯಾರು ಅಂದರೆ ಇವರು ಇದ್ದಾರಲ್ಲ ನಮ್ಮ ಪಕ್ಕದ ಮನೆಯವರೆಲ್ಲ ಬಂದಿದ್ದರಲ್ಲ, ಅವರು ಎಲ್ಲ ನಮ್ಮ ಚಿಕ್ಕಮ್ಮ ಎಲ್ಲ ಇದ್ದರು. ಅವರು ಎಲ್ಲ ಕೇಕ್ ತಿನ್ಸೋಕ್ಕಾಗಿ ಅವನು ಪಾಪ ಗಿಫ್ಟ್ ತೊಗೊಂಬರೋದು ಹೋಗೋದು ತೊಗೊಂಬರೋದು ಹೋಗೋದು ಮಾಡ್ತಾಯಿದ್ದ. ಅಂದರೆ ಎಲ್ಲ ನಾಚಿಕೆ ಆಗಿತ್ತು ಪಾಪ. ಎಲ್ಲ ಕೇಕೆಲ್ಲ ಅವಳ ಮುಖಕ್ಕೆಲ್ಲ ಬಳಿದ್ಬಿಟ್ಟು ಫುಲ್ ಇದು ಮಾಡಿಬಿಟ್ಟಿದ್ರು. ಅಂದರೆ ಇದು ಫಸ್ಟ್ ವರ್ಷಕ್ಕೊಂದು ಸತಿ ಎಲ್ಲ ಮಾಡೋದು, ಏನೂ ಪ್ರಾಬ್ಲಮ್ ಇಲ್ಲ, ಅಂದರೆ ಖುಷಿಯಾಗಿರ್ಬೇಕು. ಕೊನೆಗಂತೂ ಗಿಫ್ಟ್ ಕೊಟ್ಟ ಅವನು. ಅದು ಓಪನ್ ಮಾಡಿ ನೋಡ್ತಿದ್ದಾರೆ ಏನಿರ್ಬೋದು. ನಾವು ಫೋಟೋ ಅಂತ ಗೆಸ್ ಮಾಡಿದ್ವಿ, ಅಂದರೆ ಬಟ್ ಏನು ಯಾರ್ದು ಫೋಟೋ ಏನು ಫೋಟೋ ಅನ್ನೋದು ಕನ್ಫರ್ಮ್ ಗೊತ್ತಿದ್ದಿರಲಿಲ್ಲ. ಹಾಗೆ ಕೂಡ ನೋಡಿ ಓಪನ್ ಮಾಡಿದ್ವಿ, ಇಬ್ಬರೂ ಕೂಡ ಓಪನ್ ಮಾಡ್ತಿದ್ದಾರೆ. ಇನ್ನು ಮೋಸ್ಟ್ಲಿ ಅವ್ರದ್ದು ಇಬ್ಬರದ್ದು ಫೋಟೋ ಅಂತ ನಾವು ಗೆಸ್ ಮಾಡಿದ್ವಿ. ಕಡೆಗೂ ಹಾಗೆ ಅನ್ನಿಸ್ತು ಅವ್ರದ್ದೇ ಫೋಟೋ ಅಂತ ಅಂದ್ಬಿಟ್ಟು. ನೋಡಿ ಚೆನ್ನಾಗಿದೆ. ಅಂದರೆ ಇದು ಮದುವೆ ರಿಸೆಪ್ಷನಲ್ಲಿ ತೆಗ್ಸಿರೋಂಥ ಫೋಟೋನ ಫ್ರೇಮ್ ಮಾಡಿಸ್ಕೊಂಬಂದಿದ್ರು ಅವ್ರ ಯಜಮಾನ್ರು. ಹಾಗೆ ಕೊನೆಗೆ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿತ್ತು.